ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ನಮ್ಮದೊಂದು Sankalpa. ಪ್ರತಿ ವಾರವೂ ಕೂಡ, ಪ್ರತಿ ಗುರುವಾರವೂ ಕೂಡ ರಾಯರ ಮಠ ದರ್ಶನ ಮಾಡಬೇಕು, ರಾಯರ ಚರಣಪಾದಗಳ ದರ್ಶನ ಮಾಡಬೇಕು, ಅಲ್ಲಿನ ಮಹಿಮೆಯನ್ನು ತಿಳ್ಕೋಬೇಕು ಮತ್ತು ಎಲ್ಲ ಪೂಜಾ ಕೈಂಕರ್ಯವೆಲ್ಲ ಕಣ್ತುಂಬ ನೋಡಬೇಕು, ವಿಶೇಷವಾಗಿ ರಾಯರ ದರ್ಶನವನ್ನ ಪಡಿಬೇಕು ಅನ್ನುವಂತಹ ಉದ್ದೇಶದಿಂದ ಸ್ಥಾಪಿತವಾದಂತಹ Rayarabhaktha ಚಾನಲ್ ಈಗಾಗಲೇ 105 ಮಠಗಳ ದರ್ಶನ ಮಾಡಿ ಇನ್ನೇನು ಒಂದು ಮಂಡಲ ಅಂತಾರೆ, 108 ಮಂಡಲದ ತಲುಪುವಂತಹ ಒಂದು ಸೌಕರ್ಯ ಬರ್ತಿದೆ. ಆದಷ್ಟು ಬೇಗ ಆ ರಾಯರು ನಮ್ಮನ್ನು ಕರೆಸ್ಕೊಳ್ಳಿ ಅನ್ನುತ್ತಾ ಮತ್ತೆ ಚಿಂತನಾ ಮಂಥನ ಎಂಬ ಹಲವಾರು ವಿಷಯಗಳನ್ನ ರಾಯರ ಬಗ್ಗೆ ಹಾಗೂ ಆಧ್ಯಾತ್ಮದ ಬಗ್ಗೆ ಹಾಗೂ ನಮ್ಮ ಪೂಜಾ ಕೈಂಕರ್ಯದ ಬಗ್ಗೆ, ಸನಾತನ ಹಿಂದೂ ಧರ್ಮದ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳಿಸುವಂತಹ ಪ್ರಯತ್ನದಲ್ಲಿ ಈ ಚಿಂತನಾ ಮಂಥನವನ್ನು ಕೂಡ ಮಾಡ್ತಿದ್ದೇವೆ. ಹಾಗೂ ಇದರ ಜೊತೆಗೆ ತಮ್ಮ ಪಾತ್ರ ನನ್ನ ಜೀವನದಲ್ಲಿ ರಾಯರು ಎನ್ನುವಂಥ ತಮ್ಮಲ್ಲಾದಂತಹ ರಾಯರ ಅನುಭವಗಳನ್ನ, ಪವಾಡ ಸದೃಶ್ಯವನ್ನ ನಮ್ಮೊಂದಿಗೆ ಒಂದು ಆನಂದ ಭರಿತರಾಗಿ ಹಂಚ್ಕೊಳ್ತಿದ್ರಲ್ಲ, ತಮಗೂ ಕೂಡ ಧನ್ಯವಾದಗಳು. ಹೀಗೆ ಮತ್ತಷ್ಟು ಕಾರ್ಯಗಳು ನಮ್ಮಿಂದ ಮಾಡಿಸುವಂತಾಗಲಿ ರಾಯರು ಅಂತೇಳಿ ಆ ಕೃಷ್ಣನಿಗೆ ಒಂದು ನಮಸ್ಕಾರವನ್ನು ಮಾಡುತ್ತಾ ಈ ಚಿಂತನಾ ಮಂಥನದಲ್ಲಿ ಬಹಳಷ್ಟು ಕಾರ್ಯಕ್ರಮವನ್ನು ಕೊಟ್ಟು ನಮ್ಮೊಂದಿಗೆ ಸಹಕಾರ ನೀಡುತ್ತಂತಹ ಡಾಕ್ಟರ್ ಕೃಷ್ಣಾಚಾರ್ಯ ಅವ್ರಿಗೆ ನಾನು ಅನಂತನಂತ ಧನ್ಯವಾದ ಕೂಡ ಅರ್ಪಿಸ್ತೇನೆ. ಯಾಕಂದ್ರೆ ನಮ್ಮ ಒಬ್ಬರಿಂದಲೇ ಏನು ಸಾಧ್ಯ ಇಲ್ಲ. ಇಲ್ಲಿ ಆಚಾರತ್ವ ಇರಬೇಕು, ತಾವುಗಳು ಬೇಕು, ರಾಯರ ಅನುಗ್ರಹ ಬೇಕು, ಮತ್ತಷ್ಟು ನಮ್ಮ ಒಂದು ಟೆಕ್ನಿಕಲ್ ಟೀಮ್ ಕೂಡ ಬೇಕೇ ಬೇಕಾಗುತ್ತೆ. ಆದ್ರಿಂದ ಎಲ್ಲರಿಗೂ ಒಂದು ಅನಂತ ನಮಸ್ಕಾರ ಹಾಕುತ್ತಾ ಈ ಒಂದು ಚಿಂತನಾ ಮಂಥನದ ವಿಷಯವನ್ನ ಪ್ರಾರಂಭ ಮಾಡೋಣ. ಗುರುಗಳೇ, ಈ ಸಾಮಾನ್ಯವಾಗಿ ನಾವು ಪೂಜೆಯನ್ನ ಮಾಡ್ತಾ ಇರ್ತೀವಿ, ಆದ್ರೂ ಈ ಪೂಜೆಯಲ್ಲಿ ಎಷ್ಟೇ ಮಾಡಿದ್ರು ಏನೋ ಒಂದು ದೋಷ ಇರುತ್ತೆ ಅಂತ ನಮ್ಮ ಒಂದು ಕಲ್ಪನೆ. ಆ ಭಗವಂತನಿಗೆ ಅವ್ರಿಗೆ ಬೇರೆ, ಅಂದ್ರೆ ನಾವು ಒಂದಿಷ್ಟು ನೀರು ಕೊಟ್ಟು ಒಂದು ತುಳಸಿದಳ ಹಚ್ಚಿದ್ರೆ ಸಾಕು ಅನ್ನುವಂತಹ ಯಾರೇ ಒಂದು ವಿದ್ವಾಂಸರು ಎಲ್ಲ ಬಂದು ಹೇಳಿದ್ರು ಕೂಡ, ಆದ್ರೆ ನಮ್ಮ ಮನುಷ್ಯರಾದಂತಹ ನಮಗೆ ತೃಪ್ತಿನೇ ಇಲ್ಲ. ನಾವೆಲ್ಲೋ ಏನೋ ಮಾಡಿದೀವಿ, ಏನೋ ತಪ್ಪು ಮಾಡಿದೀವಿ, ದೇವರಿಗೆ ತೃಪ್ತಿ ಆಗಿಲ್ಲ ಅಂತ ಮನೋಭಾವ ನಮ್ಗೆ. ಅದು ಆಕ್ಚುಲಿ ನಮಗ್ ತೃಪ್ತಿ ಇಲ್ಲ, ಅದು ದೇವ್ರಿಗೆ ತೃಪ್ತಿ ಆಗಿಲ್ಲ ಅಂತ ನಮಗ್ ಡೌಟು. ಅದರಿಂದ ಈ ಒಂದು ವಿಶೇಷವಾಗಿ ತಾಯಂದಿರು, ಮಹಿಳೆಯರು ಒಂದು ಪೂಜಾ ಕೈಂಕರ್ಯ ಮಾಡ್ತಾರೆ, ಅವ್ರು ಯಾವ ತರ ಪಾಲಿಸ್ಬೇಕು, ಯಾವ ತರ ಪಾಲಿಸ್ತಾ ಇದ್ದಾರೆ, ಅದು ಯಾವ್ದು ತಪ್ಪು ಅನ್ನೋದನ್ನ ತಿಳಿಸ್ಕೊಳ್ಬೇಕು.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಜಂ ಭಜೇಯಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಈ ಪ್ರಶ್ನೆ ಸಾಮಾನ್ಯವಾಗಿ ಪುರುಷರಿಗೂ ಇರುತ್ತೆ, ಸ್ತ್ರೀಯರಿಗೂ ಇರುತ್ತೆ.
ಹೇಗಿರುತ್ತೆ?
ನಾವು ದೇವ್ರ ಪೂಜೆ, ಗುರುಗಳ ಪೂಜೆ ಮಾಡ್ಬೇಕಾದ್ರೆ ಏನ್ ತಪ್ಪು ಮಾಡ್ಬಿಡ್ತೀವೋ ಅಂತ ಅನ್ಕೊಂಡ್ ಅನ್ಕೊಂಡ್ ತಪ್ಪು ಮಾಡ್ತಾ ಇರ್ತೀವಿ.
ಹೌದು ಹೌದು
ಹಾಗಾಗುವಂತ ಸಂದರ್ಭ. ಆದ್ರೆ ಒಂದು ಭಗವದ್ಗೀತೆಯಲ್ಲಿ ಮಾತಿದೆ, ಕೃಷ್ಣ ಹೇಳ್ತಾನೆ ನೋಡಿ, ನೀವು ಯಾವುದೇ ಕೆಲಸ ಮಾಡಿ, ನೀವು ಶುದ್ಧವಾಗಿ ಮಾಡ್ಲಿಕ್ಕಾಗತ್ತಾ? ಮಾಡ್ಲಿಕ್ಕೆ ಆಗಲ್ಲ, ನಿಜ.
ಹೌದು.
ಯಾಕೆಂದ್ರೆ ಬೆಂಕಿ ಬಂದಾಗ ಹೊಗೆ ಅದು ಇದ್ದೇ ಇರುತ್ತೆ. ಆದ್ರಿಂದ ನಾವು ಮಾಡುವಂಥ ಕೆಲಸದಲ್ಲಿ ಹೊಗೆ ರೀತಿಯಲ್ಲಿ ಅನೇಕ ಕೆಟ್ಟ ಪಾಪಗಳು ಮತ್ತೆ ಕೆಟ್ಟ ಘಟನೆಗಳು ನಡಿಲಿಕ್ಕಿರುತ್ತೆ, ಏನೋ ಒಂದು ತೊಂದರೆ ಆಗತ್ತೆ.
ಕರ್ಮಗಳು. ಹೌದು,
ಆದ್ರೆ ಮಾನಸಿಕವಾಗಿಯೂ ಕೂಡ ತೊಂದರೆ ಆಗತ್ತೆ. ಅಂದ್ರೆ ನಾವು ಅನ್ಕೊಳ್ತೀವಿ ಪೂಜೆ ಮಾಡ್ಬೇಕಾದ್ರೆ ಕೂತಾಗ ಯಾವ್ದೋ ಬೇರೆದ್ರ ಬಗ್ಗೆ ಯೋಚನೆ, ಮತ್ತೆ ಅಲ್ಲಿ ಪೂಜೆ ಮಾಡೋ ದೇವ್ರ ಬಗ್ಗೆ, ಗುರುಗಳ ಬಗ್ಗೆ ಅವಿಶ್ವಾಸನೂ ಮೂಡತ್ತೆ ಕೆಲಸದಲ್ಲಿ.
ನಿಜ, ಖಂಡಿತ.
ಏನ್ ಇಷ್ಟೊಂದು ಆರಾಧನೆ ಮಾಡ್ದೆ, ಏನು ಮಾಡ್ತಾನೆ ಇಲ್ವಲ್ಲ ಅಂತ. ಅಂದ್ರೆ ಈ ತರ ಎಲ್ಲ ಇದ್ದು ಮಾಡಿದಾಗ ಮನಸ್ಸಿನಲ್ಲಿ ಇಟ್ಟುಕೊಂಡು ಆಗ ಫಲ ಕೊಡುತ್ತಾ ಇಲ್ಲ. ಅದಕ್ಕೆ ಮೊಟ್ಟ ಮೊದಲಿಗೆ ಏನ್ ಮಾಡ್ಬೇಕು ಅಂದ್ರೆ ಮನಸ್ಸನ್ನ ಶುದ್ಧವಾಗಿ ನಾವು ಇಟ್ಕೊಳ್ಬೇಕು. ಅದಕ್ಕೆ ಇನ್ನೊಂದು ಪರಿಹಾರನೂ ಇದೆ. ಭಾಗವತದಲ್ಲಿ ಶುಕಾಚಾರ್ಯರು ಒಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ನೀವು ದೇವ್ರ ಸ್ಮರಣೆ ಸದಾ ಮಾಡ್ತಾ ಇರ್ರಿ ಯಾವುದೇ ಕೆಲಸವನ್ನು ಮಾಡ್ಬೇಕಾದ್ರೆ ಅಂತ. ಈಗ ಉದಾಹರಣೆಗೆ ಸ್ತ್ರೀಯರು ಗುರುರಾಯರ ಪೂಜೆಯನ್ನ ಮಾಡ್ಬೇಕಾದ್ರೆ ಆ ಕಡೆ ಮನೆನೋ ಈ ಕಡೆ ಮನೆನೋ ಯಾವ್ದೋ ಒಂದು ವಿಚಾರ ಮನಸ್ಸಿನಲ್ಲಿ ಇರುತ್ತೆ, ದಿವಸ ಜಗಳ ಆಡ್ತಾ ಇರ್ತಾರೆ ಆ ಕಡೆ ಈ ಕಡೆ. ಅದನ್ನೆಲ್ಲ ಇಟ್ಕೊಂಡು ಅವಳಿಗೆ ಹಾಗಾಗ್ಲಿ ಇವಳಿಗೆ ಹಾಗಾಗ್ಲಿ ಅಂತ ಪೂಜೆ ಮಾಡಿದ್ರೆ ಫಲ ಸಿಗುತ್ತಾ? ಇಲ್ಲ.
ಇಲ್ಲ,
ಆದ್ರೂ ಕೂಡ ಮನಸ್ಸಿಂದ ಹೋಗಲ್ಲ ಅದು. ಅದಕ್ಕೇನ್ ಮಾಡ್ಬೇಕು, ಒಂದು ದೇವ್ರ ಹೆಸರಿದೆ, ಮೊದಲಿಂದ ಕೊನೆಗೆ ಏನ್ ದೇವ್ರ ಪೂಜೆಯನ್ನ ಮಾಡ್ತೀರಿ ಅಥವಾ ಗುರುಗಳ ಪೂಜೆ ಮಾಡ್ತೀರಿ, ಕೊನೆಗೆ ಒಂದು ಅಥವಾ ಮೊದಲಿಗೆ ಒಂದು ಹೆಸರು. ಏನದು ಹೆಸರು? ಆ ಹೆಸರನ್ನ ನೀವು ಹೇಳ್ಕೊಂಡ್ರೆ ನೀವು ಮಾಡಿದ ಕೆಲಸ ಪೂರ್ತಿ ಫಲ ಕೊಡುತ್ತೆ. ಅದು ಯಾವ ಹೆಸರು ಅಂದ್ರೆ ಸುಭದ್ರ ಶ್ರವಸೇ ನಮಃ ಅಂತ ಹೇಳ್ಬೇಕು. ಸುಭದ್ರ ಶ್ರವಸೇ ನಮಃ, ಇದು ದೇವರ ಒಂದು ನಾಮ. ನಾವು ಮಾಡೋ ಪ್ರತಿ ಕೆಲಸದಲ್ಲಿ ಇದೊಂದು ಹೆಸರು ಹೇಳಿ, ನೋಡಪ್ಪ ಸ್ವಾಮಿ, ನಾನು ಯಥಾಶಕ್ತಿಯಾಗಿ ಮಾಡಿದ್ದೀನಿ, ಇದು ನಿನಗೆ ಅರ್ಪಣೆ ಆಗ್ಲಿ, ನನಗೆ ಒಳ್ಳೆ ಫಲವನ್ನು ನೀಡು ಅಂತ ಮಾಡ್ಬೇಕು. ಸರಿ, ಸ್ತ್ರೀಯರು ಏನ್ ಮಾಡಬಹುದು ಗುರುರಾಯರ ಈ ವ್ರತ ಅಂಗವಾಗಿದ್ದಾಗ? ನೀವು ಗುರುರಾಯರ ಅನುಗ್ರಹ ಪಡಿಬೇಕು ಅಂದ್ರೆ ರಂಗೋಲಿ ಏನಿದೆಯಲ್ಲ, ಆ ರಂಗೋಲಿ ಬಹಳ ಮುಖ್ಯ. ರಂಗೋಲಿಯಿಂದ ಏನ್ ಮಾಡ್ಬೇಕು, ನಿಮ್ಮ ದೇವರ ಮನೆ ಏನಿದೆಯಲ್ಲ ಅದರ ಹತ್ತಿರಕ್ಕೆ ರಂಗೋಲಿಯಿಂದ ಗುರುರಾಯರ ಚಿತ್ರವನ್ನ ಬಿಡಿಸ್ಬೇಕು. ಗುರುರಾಯರ ವೃಂದಾವನದ ಚಿತ್ರ ಆಗ್ಬಹುದು, ಅಥವಾ ಸಾಕ್ಷಾತ್ ಗುರುರಾಯರು ತಾವು ಕೃಷ್ಣನ ಪೂಜೆಯನ್ನ ಮಾಡ್ತಾ ಇರೋದು, ಅಥವಾ ಕೃಷ್ಣ ಮೇಲಿರ್ತಾನೆ ಗುರುರಾಯರ ಚಿತ್ರ ಇರುತ್ತೆ, ಅಂಥದ್ದನ್ನ ಬಿಡಿಸಿ.
ಹೌದು,
ಅವಾಗ ಏನಾಗುತ್ತೆ, ಬಿಡಿಸೋ ಅಷ್ಟೊತ್ತಿಗೆ ನಿಮ್ಮ ಮನಸ್ಸು ಏಕಾಗ್ರವಾಗಿರುತ್ತೆ, ಎಲ್ಲೂ ಬೇರೆ ಕಡೆ ಹೋಗಲ್ಲ. ಅವಾಗ ಜಗಳ ಆಡೋ ಪರಿಸ್ಥಿತಿನೂ ಇರಲ್ಲ. ಯಾಕೆಂದ್ರೆ ಚೆನ್ನಾಗ್ ಬರ್ಬೇಕು ಅದು ಚಿತ್ರ ಅಂತ ನೀವು ಅಲ್ಲೇ ಮುಳುಗಿರ್ತೀರಿ.
ಹೌದು
ಮುಳುಗ್ದಾಗ ಏನಾಗತ್ತೆ, ಮನಸ್ಸೆಲ್ಲ ಒಂದೇ ಕಡೆ ಬರುತ್ತೆ. ಅದಕ್ಕೋಸ್ಕರನೇ ರಂಗೋಲಿಗಳನ್ನ ಹಾಕೋದು. ಅದ್ ಹಾಕಿದಾಗ ಒಂದು ಮನಸ್ಸು ಕೂಡ ಒಂದು ಕಡೆ ನಿಲ್ಲತ್ತೆ. ನಿಂತಾಗ ನೀವೇನ್ ಮಾಡ್ಬೇಕು, ಪೂಜೆಯನ್ನ ಪ್ರಾರಂಭ ಮಾಡ್ಬೇಕು. ಆದ್ರೆ ಇದು ಯಾವಾಗ, ಬೆಳಗ್ಗೆ ಹಾಕ್ಬಿಟ್ಟಿರ್ತೀರಿ, ನಂತರ ಸ್ನಾನಕ್ಕೆ ಹೋಗ್ತೀರಿ. ಸ್ನಾನ ಮುಗಿಸ್ಕೊಂಡ್ ಬಂದು ಈ ಗುರುವಾರ ದಿವಸ ನೀವು ಈ ಆಚರಣೆ ಮಾಡ್ತೀರಿ ವಿಶೇಷವಾಗಿ. ಆಗ ಗುರುವಾರ ಅಂದಾಗ ಹಳದಿ ವಸ್ತ್ರವನ್ನ ಧಾರಣೆ ಮಾಡೋದು ಬಹಳ ಶ್ರೇಷ್ಠ. ಹಳದಿ ವಸ್ತ್ರವನ್ನು ಉಟ್ಟು ನಂತರ ಗುರುರಾಯರಿಗೆ ಪೂಜೆ ಮಾಡ್ಬೇಕು. ಮಾಡೋ ಮುಂಚೆ ಏನ್ ಮಾಡ್ಬೇಕು ಅಂದ್ರೆ ಆ ರಂಗೋಲಿಗೆ ಸುತ್ತಲೂ ಕೂಡ ಈ ಹೂವುಗಳನ್ನೆಲ್ಲ ಇಡ್ಬೇಕು. ಹೂವುಗಳನ್ನಿಟ್ಟು ಆ ಮಂತ್ರಾಕ್ಷತೆ ಕಾಳುಗಳು ಅಂದ್ರೆ ಅಕ್ಷತಾ ಕಾಳುಗಳನ್ನು ತಗೊಂಡು ಅದಕ್ಕೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಒಂದು 108 ಸರಿ ಹೇಳ್ಕೊಂಡು ಅದಕ್ಕೆ ಅರ್ಚನೆ ಮಾಡ್ತಾ ಇರೋದು. ಅರ್ಚನೆ ಮಾಡಾದ್ಮೇಲೆ ಅವತ್ತಿನ ದಿವಸ ಮಧ್ಯಾಹ್ನ ಯಾರಿಗಾರು ಶಕ್ತಿ ಇಲ್ಲ, ಮತ್ತೆ ಅಂದ್ರೆ ಆಹಾರ ಪದಾರ್ಥವನ್ನ ತಗೊಳ್ಳಿಕ್ ಶಕ್ತಿ ಇಲ್ಲ, ತುಂಬಾ ಬಡವರು ಅಂತಿದ್ರೆ ಅವ್ರಿಗೆ ಅನ್ನದಾನ ಅಂತ ಯಾರೋ ಒಬ್ರಿಗೋ ಇಬ್ರಿಗೋ, ಏನ್ ಹತ್ತಾರು ಜನಕ್ಕೆ ಅಂತಲ್ಲ, ಒಬ್ರಿಗೆ ಯಥಾಶಕ್ತಿಯಾಗಿ ಗುರುರಾಯರ ಹೆಸರಿನಲ್ಲಿ ಮಾಡಿ ದೀಪವನ್ನ ಹಚ್ಚೋದೆಲ್ಲ ಇದ್ದೇ ಇದೆ. ಆ ರಂಗೋಲಿ ಸುತ್ತಲೂ ಕೂಡ ಒಂದು 8 ಕಡೆ 8 ದಿಕ್ಕಿನಲ್ಲಿ ದೀಪವನ್ನ ಹಚ್ಚಿ ಮುಂದಕ್ಕೆ ಆ ವ್ರತವನ್ನ ಅನುಷ್ಠಾನ ಮಾಡೋದು. ಆದ್ರೆ ಮಾಂಸಾಹಾರ ಸ್ವೀಕಾರ ಮಾಡೋರಾದ್ರೆ ಎಂದಿಗೂ ಕೂಡ ಆ ವ್ರತದ ದಿವಸ ಸ್ವೀಕಾರ ಮಾಡಬಾರ್ದು. ಇಷ್ಟನ್ನ ಆಚರಣೆ ಮಾಡಿದ್ರೆ ಆಯ್ತು. ಸುಭದ್ರ ಶ್ರವಸೇ ನಮಃ ಅನ್ನೋದು, ಶ್ರೀರಾಮಚಂದ್ರಾಯ ನಮಃ ಅಂತ ಹೇಳೋದು. ಇಷ್ಟು ಹೇಳಿದಾಗ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗ್ಬೋದು. ಯಾವುದೇ ಆಚೆ ಈಚೆ ತಪ್ಪಾಗೋದು ಸಹಜ, ಲೋಪ ದೋಷ ಏನಿದೆಯಲ್ಲ ಆಗೋದು ಸಹಜ. ಆದ್ರೆ ಆ ಲೋಪ ದೋಷ ಏನಿದೆಯಲ್ಲ ಅಲ್ಲಿ ದೋಷ ಲೋಪ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಅವಾಗ ನಾವು ಈ ರೀತಿ ದೇವರ ಸ್ಮರಣೆ ಮಾಡಿ ಶ್ರೀಕೃಷ್ಣ ಅರ್ಪಣ ವಸ್ತು ಅಂತ ಕೊನೆಗೆ ಹೇಳಿ ಮುಕ್ತಾಯ ಮಾಡಿದ್ರೆ ಖಂಡಿತ ಒಳ್ಳೇದಾಗತ್ತೆ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಇನ್ನೊಂದೇನಪ್ಪ ಅಂದ್ರೆ ಈ ರಾಯರಿಗೆ ಬಹಳಷ್ಟು ನಾವು ಅರ್ಶಿನ ಕುಂಕುಮವನ್ನ ಇಡೋದಿಲ್ಲ ಅನ್ನೋದು ಪ್ರತೀತಿ. ಅಂದ್ರೆ ಎಲ್ಲೂ ಕೂಡ ನಾವು ಕಾಣಲ್ಲ. ಆದ್ರೆ ಕೆಲವು ತಮ್ಮ ಒಂದು ಸಂಪ್ರದಾಯದಲ್ಲಿ ಅವರವ್ರ ದೇವರಿಗೆ ಅರ್ಶಿನ ಕುಂಕುಮವನ್ನ ಹೆಚ್ಚೋದು ಜಾಸ್ತಿ, ಅಲ್ಲೆಲ್ಲೂ ಕೂಡ ಚಂದನ ಬಳಸಲ್ಲ.
ಹೌದು.
ಸೊ ಆ ಒಂದು ಪರಿಸ್ಥಿತಿಯಲ್ಲಿ ಆ ರಾಯರಿಗೆ ಇಡ್ಲೇಬೇಕಾ ಏನು ಅಂತೇಳಿ.
ಅಂದ್ರೆ ಇವಾಗ ರಾಯರ ಪ್ರತಿಮೆ, ರಾಯರ ಫೋಟೋ ಏನಿರುತ್ತೆ ಅದಕ್ಕೆ ನಾವು ಅರ್ಪಣೆ ಮಾಡೋದಿಲ್ಲ, ಗುರುಗಳಿಗೆ ಅರ್ಪಣೆ ಮಾಡುವಂತ ಕ್ರಮ ಇಲ್ಲ.
ಹ್ಮ್ ಹ್ಮ್
ಏನಂದ್ರೆ ಆ ರಂಗೋಲಿ ಏನಿರುತ್ತಲ್ಲ ಅಲ್ಲಿ ಪಾದಕ್ಕೆ ದೇವರ ಸನ್ನಿಧಾನ ಅಂತ ದೇವರಿಗೆ ಅರ್ಪಣೆ ಮಾಡೋದು.
ಸರಿ.
ಅದು ರಾಯರಿಗೆ ಅಂತಲ್ಲ, ರಾಯರ ಒಳಗಡೆ ಇರುವಂತಹ ಮುಖ್ಯ ಪ್ರಾಣ ಅಲ್ಲಿ ಒಳಗಡೆ ಅಂತ ದೇವರಿಗೆ, ರಾಮಚಂದ್ರ ದೇವರಿಗೆ ಅರ್ಪಣೆ ಅಂತ ಅಲ್ಲಿ ಮಾಡ್ಬೋದು. ಆದ್ರೆ ರಾಯರಿಗೆ ಅಂತಲ್ಲ, ಅದು ರಾಯರ ಒಳಗಡೆ ರಾಮಚಂದ್ರ ದೇವರಿಗೆ
ರಾಯರಿಗೆ ಏನಿದ್ರು ಗೋಪಿ ಚಂದನ ಆಗ್ಬೋದು, ಚಂದನ ಆಗ್ಬೋದು.
ಚಂದನ ಆಗ್ಬೋದು ಅಷ್ಟೇ.
ಓಕೆ.
ಹೌದು.
ಆ ನಂತರ ಮಹಿಳೆಯರು ಕೂಡ ಒಂದು ಅಭಿಷೇಕದ ಪ್ರವೃತ್ತಿ ಬೆಳೆಸ್ಕೊಂತ ಇದ್ದಾರೆ, ಅದು ಸರಿನಾ ಇಲ್ಲ ಏನು?
ಅಭಿಷೇಕ ಅಂದ್ರೆ ಪುರುಷರ ಕೈಲಿ ಅಭಿಷೇಕವನ್ನ ಮಾಡಿಸಿ ಅದು ಮಾಡೋದು ಶ್ರೇಷ್ಠ.
ಅಭಿಷೇಕ ಮಾಡಿಸ್ಬೇಕು. ಓಕೆ. ಈಗ ಹೆಚ್ಚಾಗಿ ಈ ಒಂದು ವ್ರತದಲ್ಲಿ ಗೆಜ್ಜೆ ವಸ್ತ್ರವನ್ನು ಕೂಡ ಯೂಸ್ ಮಾಡ್ತಾರೆ, ಅದು ಶಾಸ್ತ್ರಪರಾಗಿದೆಯೋ ಇಲ್ಲ ಅವರ ಒಂದು ನಂಬಿಕೆಗೆ ಬಳಸ್ಬೋದು ರಾಯರ ವ್ರತದಲ್ಲಿ?
ಆ ಗೆಜ್ಜೆ ವಸ್ತ್ರವನ್ನ ಬಳಸ್ಬೋದು, ಅವಶ್ಯವಾಗಿ ಬಳಸ್ಬೋದು ಎಂತದ್ದು.
ಓಕೆ. ಹೆಚ್ಚಾಗಿ ಈಗ ಇರೋದ್ರಿಂದ ಗುರುವಾರದ ಒಂದು ನಾವು ಈಗ ವ್ರತ ಅಂದ್ರೆ ನಾವು ಏಕಾದಶಿ ಮಾಡೇ ಮಾಡ್ತೀವಿ, ಉಪವಾಸ ವ್ರತ.
ಹೌದು.
ಗುರುವಾರನು ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಸೊ ಯಾವ ಸಮಂಜಸ ಅವರ ಒಂದು ಅನುಕೂಲ ತಕ್ಕಂಗೆ ಮಾಡ್ಕೋಬಹುದು ಅಂತ.
ಅಂದ್ರೆ ಶಾಸ್ತ್ರಗಳು ಹೇಳೋ ಪ್ರಕಾರ ಏನಂದ್ರೆ ಏಕಾದಶಿನೇ ಮಾಡ್ಬೇಕು ಉಪವಾಸ.
ಹೌದು.
ಅದು ಬಿಟ್ಟು ಬೇರೆ ದಿವಸ ಉಪವಾಸ ಅಂತಿಲ್ಲ.
ಹಾ.
ಆದ್ರೆ ಕೆಲವು ಫಲ ಬೇಕು ಅಂತ ಬಯಸೋರು ಉಪವಾಸ ಮಾಡೋದಿದೆ.
ಹಾ.
ಆದ್ರೆ ಅದು ಗುರುವಾರದಂದು ಉಪವಾಸ ಅಂತ ಇಲ್ಲ. ಏನ್ ಮಾಡ್ಬೇಕು ಗುರುವಾರ ಅಂದ್ರೆ ಯಾವ್ದಾದ್ರು ಒಂದ್ ಒಪ್ಪತ್ತು ಊಟ ಬಿಡೋದು ಅಂತ, ಅಷ್ಟ್ ಸಾಕು.
ಹೌದು. ಒಂದೊಪ್ಪತ್ತು.
ಒಂದೊಪ್ಪತ್ತು ಅಂದ್ರೆ ರಾತ್ರಿ ಬಿಟ್ಬಿಡೋದು, ಮಧ್ಯಾಹ್ನ ಮಾತ್ರ ಸ್ವೀಕಾರ ಮಾಡೋದು.
ಹೌದು.
ಅಂದ್ರೆ ರಾಯರಿಗೆ ನೈವೇದ್ಯ ಅದು ಇದು ಎಲ್ಲ ಸಮರ್ಪಣೆ ಮಾಡೋದು, ಬಾಳೆಹಣ್ಣು ಇತ್ಯಾದಿಗಳನ್ನು ಸಮರ್ಪಣೆ ಮಾಡಿ ಅದನ್ನು ಸ್ವೀಕಾರ ಮಾಡೋದು. ಬೇಕಾದ್ರೆ ಊಟವನ್ನ ಬಿಡ್ಬೋದು.
ಇನ್ನೊಂದು ಹೆಚ್ಚಾಗಿ ಗೊಂದಲ ಅಂದ್ರೆ, ಈಗ ವ್ರತದಲ್ಲಿದ್ದೇನೆ ನಾನು, ಬೆಳಿಗ್ಗೆ ಸಾಯಂಕಾಲ ಎರಡೂ ಸಮಯ ಕೂಡ ಸ್ನಾನ ಮಾಡ್ಬೇಕಾ ಅನ್ನೋದು ಇರುತ್ತೆ.
ಹ್ಮ್ ಹ್ಮ್
ಸೊ ಅದೊಂದು ತಿಳಿಸೋದಾದ್ರೆ.
ಅದೇನಂದ್ರೆ ಯಾವತ್ತು ಸ್ನಾನ ಮಾಡೋದು ಅನ್ನೋದು ನಮ್ಮ ದೇಹ ಶುದ್ಧಿಗಾಗಿ.
ಹೌದು.
ಬೆಳಗ್ಗೆ ಸ್ನಾನ ಮಾಡಿ ನೀವು ಹಾಸಿಗೆ ಮೇಲೆ ಹೋಗಿ ಮಲ್ಕೊಳ್ಳಲ್ಲ ಅಂತ ಆದ್ರೆ ಸಂಜೆನೂ ಕೂಡ ಹಾಗೆ ಸ್ನಾನ ಮಾಡ್ದೇನೆ ಪೂಜೆ ಮಾಡ್ಬೋದು.
ಹೌದು.
ಇಲ್ಲ ಮಲ್ಕೊಳ್ತೀವಿ ಸ್ವಲ್ಪ ರೆಸ್ಟ್ ಬೇಕು ಅಂತಂದ್ರೆ ಶುದ್ಧವಾಗಿ ಇರ್ಲಿಕ್ಕಾಗಲ್ಲ ಅಂದ್ರೆ ಮತ್ತೆ ಸಂಜೆ ಸ್ನಾನ ಮಾಡೋದು ಉತ್ತಮ.
ಹೌದು. ಮತ್ತೆ ಏನಪ್ಪಾ ಅಂದ್ರೆ, ಹೆಚ್ಚಾಗಿ ನನಗೆ ಕ್ವಶನ್ ಬಂದಿದ್ದು ಅಂದ್ರೆ, ಈಗ ಮಹಿಳೆಯರು ಯಾವುದೋ ಊರಿಂದ ಕೆಲ್ಸಕ್ಕೆ ಬಂದಿರ್ತಾರೆ, ಇಲ್ಲ ವಿದ್ಯಾರ್ಥಿಗಳು, ಹೆಣ್ಮಕ್ಳು ವಿದ್ಯಾರ್ಥಿಗಳು PGನಲ್ಲಿ ಇರ್ತಾರೆ.
ಹ್ಮ್
ಅಂಥವ್ರಿಗೆ ಸ್ವಲ್ಪ ತುಂಬಾ ಕಷ್ಟ, ಫೋಟೋ ಇಡೋದಾಗ್ಲಿ ಪೂಜೆ ಮಾಡೋದಾಗ್ಲಿ ತುಂಬಾ ಕಷ್ಟ.
ಹ್ಮ್
ಸೊ ಅಂಥವ್ರಿಗೆ ಒಂದು ಏನನ್ನ ಒಂದು ಸಜೆಷನ್ ಕೊಡೋ ಮಾರ್ಗ ಕೊಡೋದಾದ್ರೆ ರಾಯರ ಸ್ಮರಣೆಗೆ.
ಅವ್ರೇನ್ ಮಾಡ್ಬೋದು ಅಂದ್ರೆ ಒಂದು ರಾಯರ ಬುಕ್ಕನ್ನಂತೂ ಇಟ್ಕೊಂಡಿರಿ, ರಾಯರ ಬಗ್ಗೆ ಇರುವಂತ ಬುಕ್ಕನ್ನು ಇಟ್ಕೊಳ್ಳಿ, ಅದ್ರ ಮುಂದೆ ಇಟ್ಕೊಳ್ಳಿ, ಭಕ್ತಿಯಿಂದ ಕೈ ಮುಗಿರಿ, ಪ್ರಾರ್ಥನೆ ಮಾಡಿ. ಇನ್ನೇನ್ ಬೇಕು?
ಹಾ.
ಇಷ್ಟು ಮಾಡಿದ್ರು ಸಾಕು. ಯಾವಾಗಲೂ ಜೊತೆಗೆ ಭಗವದ್ಗೀತೆ ಚಿಕ್ಕ ಬುಕ್ ಇಟ್ಕೊಂಡಿರ್ತೀರಲ್ಲ, ಹಾಗೆ ರಾಯರ ಬುಕ್ಕನ್ನು ಅವಶ್ಯವಾಗಿ ಇಟ್ಕೊಳ್ಳಿ. ದಿವ್ಸಕ್ಕೆ ಒಂದ್ ಪೇಜ್ ಆರು ಓದಿ ಓದಿ ಅವ್ರನ್ನ ಸ್ಮರಣೆ ಮಾಡಿ.
ಹೌದು ಹೌದು, ಖಂಡಿತ ಖಂಡಿತ.
ಇದಕ್ಕಿಂತ ಉತ್ತಮ ಇನ್ನೇನು?
ಮುಂಚೆ ಒಂದು ಸ್ತೋತ್ರ ಬಗ್ಗೆ ಮಹಿಳೆಯರು ಯಾವ ಪಠಿಸ್ಬೇಕು ಅನ್ನೋದು ಕೂಡ ಹೇಳಿದ್ದೀರಾ. ಸೊ ಅದರಿಂದ ತುಂಬಾ ಧನ್ಯವಾದಗಳು. ಹೀಗೆ ರಾಯರು ಯಾರಿಗೆಲ್ಲ ಇಷ್ಟ ಅಂದ್ರೆ ಪ್ರತಿಯೊಬ್ಬರಿಗೂ ಇಷ್ಟನೇ. ರಾಯರು ನಮ್ಮ ಮನೆಗೆ ಬರಬೇಕು, ರಾಯರು ಕರೆದಾಗ ಬರ್ತಾರೆ ಅನ್ನೋದೊಂದು ಮಹಾ ಇದು. ರಾಯರು ಅಂತ ಒಂದು ಪ್ರೀತಿಯನ್ನ ಗಳಿಸ್ಕೊಂಡಿದ್ದಾರೆ. ರಾಯರ ಅನುಗ್ರಹ ನಮ್ಗಾಗ್ತಿದೆ. ಅಂಥದ್ರಲ್ಲಿ ಮಹಿಳೆಯರು ಕೂಡ ಹೆಚ್ಚಾಗಿ ನಮ್ಗಿಂತ ಜಾಸ್ತಿ ಹೆಚ್ಚಾಗಿ ಪೂಜೆ ಮಾಡೋದಂದ್ರೆ ಮಹಿಳೆಯರು ಕೂಡ. ಸೊ ಹಾಗೆ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ತಾವು ಒಂದು ಸಂಸಾರದಲ್ಲಿ ಚೆನ್ನಾಗಿರ್ಬೇಕು, ಒಂದು ಹಣಕಾಸಲ್ಲಿ ಚೆನ್ನಾಗಿರ್ಬೇಕು, ತಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತೇಳಿ ಪೂಜಾ ಕೈಂಕರ್ಯ ಮಾಡ್ತಾರೆ. ಹೀಗೆ ರಾಯರ ನಂಬಿದವರು ಕೆಟ್ಟವರಿಲ್ಲ ಅನ್ನೋದು ಕೂಡ ಒಂದು ಅಚ್ಚೊತ್ತಾಗ್ಬಿಟ್ಟಿದೆ. ಆದ್ರಿಂದ ಇದನ್ನ ಪಾಲಿಸುತ್ತಾ ತಮ್ಮ ಒಂದು ಒಂದು ಪ್ರೋತ್ಸಾಹ ಕೂಡ ನಮಗೆ ಯಾವಾಗಲೂ ಕೂಡ ಇಲ್ಲಿ Rayarabhaktha ಚಾನಲ್ಗೆ ಮತ್ತಷ್ಟು ಕಾರ್ಯಕ್ರಮವನ್ನು ಕೊಡಲಿಕ್ಕೆ ನಿಮ್ಮಿಂದ ಪ್ರೋತ್ಸಾಹ ಬೇಕು. ಹೇಗಪ್ಪ ಅಂದರೆ ನಮ್ಮ ಒಂದು ಚಾನಲ್ನ ಆದಷ್ಟು ಜನರಿಗೆ ಮುಟ್ಟುವಂತಹ ಕಾರ್ಯ ನೀವು ಮಾಡಿದ್ರೆ ನೀವೇ ನಮಗೆ ಮಾರ್ಕೆಟಿಂಗು, ನಮ್ಗೆ ಯಾರಿಗೂ ಇಲ್ಲ. ಸೊ ಅದಕ್ಕೋಸ್ಕರ ನಾವೇ ಸ್ವಂತವಾಗಿ ಯಾವ ಮಾರ್ಕೆಟಿಂಗ್ ಮಾಡಲ್ಲ. ಸೊ ನೀವೇ ನಮಗೆ ಒಂದು ಆದರ್ಶವಾಗಿ ನಮಗೆ ಕಾಣಬೇಕು ಅಂತೇಳಿ ನಾವು ಬೇಡ್ಕೊತೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.